Kantara chapter one movie ಇಷ್ಟು ಮಟ್ಟಿಗೆ ಹೈಲೈಟ್ ಆಗಕ್ಕೆ ಕಾರಣ ಏನಂದ್ರೆ ಅದರ ಕ್ಲೈಮ್ಯಾಕ್ಸ್ ಸೀನ್ ಅಂತೇಳಿ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಇದರ ಕ್ಲೈಮ್ಯಾಕ್ಸ್ನ ಈ ಒಂದು ಮೂವಿಯನ್ನು ಇಷ್ಟು ಮಟ್ಟಿಗೆ ರೀಚನ್ನು ತೊಗೊಂಡು ಹೋತು. ಸುಮಾರು ಒಂಬತ್ನೂರು ಕೋಟಿಯನ್ನು ಕ್ರಾಸ್ ಮಾಡೈತಿ ನಮ್ಮ ಕಾಂತಾರ ಚಾಪ್ಟರ್ ಒನ್ ಮೂವಿ. ಅಂದ್ರೆ ನೀವೇ ಯೋಚನೆ ಮಾಡಿರಿ, ಕೇವಲ ನೂರ ಇಪ್ಪತ್ತೈದು ಕೋಟಿ ಕ್ರಿಯೇಟ್ ಆದಂಥ ಕಾಂತಾರ ಈಗ ಒಂಬತ್ನೂರು ಕೋಟಿ ಮಟ್ಟ ಬಂದೈತಂದ್ರೆ ಎಷ್ಟು ಮಟ್ಟಿಗೆ ಪವರ್ ಐತೆ ಅಂತೇಳಿ. ಇದಕ್ಕೆ ಕಾರಣ ಆಗಿದ್ದ ಒಂದು ಮೇನ್ ಕ್ರೆಡಿಟ್ ಯಾವುದಕ್ಕೆ ಹೋಗೈತೆ ಅಂದ್ರೆ ಅದರ ಒಂದು ಕ್ಲೈಮ್ಯಾಕ್ಸ್ ಸೀನ್ಗಳಿಗೆ ಹೋಗೈತಿ. ಎಲ್ಲರೂ ಪ್ರತಿಯೊಬ್ಬರು ನೋಡಿ ಬಂದಾರ, ಹೊರಗೆ ಹೋಗಕ ಕ್ಲೈಮ್ಯಾಕ್ಸ್ ಸೂಪರ್ ಇತ್ತು, ಕ್ಲೈಮ್ಯಾಕ್ಸ್ ಸೂಪರ್ ಇತ್ತು ಅಂತ ಹೇಳ್ತಾರೋ. ಆ ಕಾರಣಕ್ಕನ ಇಷ್ಟು ಮಟ್ಟಿಗೆ ಇದರ ರೀಚ್ ಸಿಕ್ತಂತೇಳಿ ಹೇಳ್ಬೋದು. ಆನಂತರ ನೋಡೋದಾದ್ರೆ ಕ್ಲೈಮ್ಯಾಕ್ಸ್ ಒಳಗೆ ಏನಿತ್ತಂದ್ರೆ ಒಂದು ಏನು ಮೊದಲನೇ ಒಂದು ಗಂಡು ದೇವರು ಇರ್ತೈತಲ್ಲ, ಅದಾದ ನಂತರ ಒಂದು ಹೆಣ್ಣನ್ನು ಕೊಲ್ಲಾಕ ಅಂದ್ರೆ ನಮ್ಮ rukmini vasanth ಅಥವಾ ಕನಕವತಿಯನ್ನು ಕೊಲ್ಬೇಕಾದ್ರೆ ಈತ ಆಕೆಯನ್ನು ಕೊಲ್ಲಕ್ಕಾಗುಲ್ಲ. ಆ ಸಂದರ್ಭದಾಗ ಒಂದು ಹೆಣ್ಣು ದೇವರನ್ನ ಆವಾಹನೆ ಮಾಡಿ ಆ ನಂತರ ಆಕೆಯನ್ನು ಕೊಲ್ತಾನು. ಅಂದ್ರೆ ಈ ರೀತಿಯಾದ ಕಾನ್ಸೆಪ್ಟನ್ನು ನಾವು ಕಾಂತಾರ ಮೂವಿ ನೋಡ್ತೇವೆ. ಆಕೆಯನ್ನ ಕೊಂದ ನಂತರ ರಾಜನನ್ನ ಕೂಡ ಕೊಲ್ತಾನು. ಅಲ್ಲಿಗೆನ ಇದನ್ನ ಎಂಡ್ ಮಾಡ್ತಾರೋ. ಆ ನಂತರ rishabh shetty ಅವ್ರದ್ದು ಒಂದು ಪ್ರಯತ್ನ ಅಂತ ಇದ್ರು ಬಹಳಷ್ಟು ಲೆವೆಲ್ ಹೋಗೈತೆ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಇವರ ಒಂದು ಏನು ಮೂವಿ ತೆಗಿತಾರಲ್ಲ, ಈ ಮೂವಿ ತೆಗೆಯೋ ಸಂದರ್ಭದಾಗ ಬಹಳಷ್ಟು ಅವಘಡಗಳಾದವು. ಉದಾಹರಣೆಗೆ ನಾವು ಅವ್ರ ಕಾಲಿಗೆ ಸೊ ನೋಡ್ಬೋದು ಒಂದಷ್ಟು ಇವು ಪೆಟ್ಟು ಕೂಡ. ಆನಂತರ rakesh ಅವರ ಸಾವು, ದಿಢೀರಂತ ಸಾವು, ಇದಂತೂ ತುಂಬ ಲಾಗದ ನಷ್ಟ. ಆನಂತರ ಬೇರೆ ಬೇರೆ ಬೆಂಕಿ ಹತ್ತಿದ ಸೀನ್ಗಳಾಗಲಿ ಬಹಳಷ್ಟು ಪ್ರಾಬ್ಲಮ್ ಆದರೂ ಕೂಡ ಯಾವ ರೀತಿಯಾಗಿ ಮೂವಿ ರಿಲೀಸ್ ಮಾಡ್ರಂದ್ರೆ ಯಾರೂ ಅನ್ಕೊಂಡಿರ್ಕಿಲ್ಲ, ಮುಂದೆ ಅನ್ಕೊಳ್ಳೋದು ಇಲ್ಲ. ಆ ರೀತಿ ಒಳಗೆ ಮೂವಿ ರಿಲೀಸ್ ಮಾಡ್ರು. ನಿಜವಾಗ್ಲೂ ಕಾಂತಾರ ಮೂವಿ ಒಂದು ಏನು ಎಷ್ಟು ಮಟ್ಟಿಗೆ ರೀಚ್ ಆಗೈತಲ್ಲ, ಇದಕ್ಕೆ ಕಾಂತಾರ ಒಳಗೆ ಭಾಗವಹಿಸಿದಂಥ ಎಲ್ಲರದ ಕ್ರೆಡಿಟ್ನು ಇರ್ತೈತಿ. ಅದರ ಜೋಡಿಗೆ ಕ್ಲೈಮ್ಯಾಕ್ಸ್ ಸೀನ್ ಪ್ಲಸ್ ನಾವು ಫಸ್ಟ್ ಹಾಫ್ ಒಳಗೆ ಒಂದು ಸೀನ್ ಲಾಸ್ಟಿಗೆ ಸೀನ್ಗಳು ನೋಡ್ತಾವಲ್ಲ, ಆ ಸೀನ್ಗಳಂತ್ರಿ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಅಂತ ಹೇಳ್ಬೋದು. ಆನಂತರ ಸೆಕೆಂಡ್ ಹಾಫ್ ಎಂಟ್ರಿ ಕೂಡ ಒಂಥರ ಬೆಂಕಿ ಲೆವೆಲ್ ಒಳಗಿತ್ತು. ಫಸ್ಟ್ ಹಾಫ್ ನಾವು ಏನು ನೋಡ್ತಾವ ಅಂದ್ರೆ ಒಂದು ಬೇಸನ್ನು ಕ್ರಿಯೇಟ್ ಮಾಡ್ಕೊಂತ ಬಂದರು, ಒಂದು ಕಾಮಿಡಿಯನ್ನು ಮೇಂಟೈನ್ ಮಾಡಿದ್ರು. ಅದ್ರೊಳಗೆ ನಾವು rakesh ಅವರು ನೋಡ್ತೇವೆ, ಅಲ್ಲಿ ಬಹಳಷ್ಟು ಅವರ ಡೆಡಿಕೇಟ್ ಮಾಡಿದಾರು. ಅಂದ್ರೆ ಫಸ್ಟ್ ಹಾಫನ್ನು ಎಂಗೇಜಿಂಗ್ ಆಗಿ ಇಟ್ಕೋಬೇಕಂದ್ರೆ ಅವರ ಪ್ರಯತ್ನ ಭಾಳ ಆಗಿತ್ತ. ಬಟ್ ನಾವು ಅನವಶ್ಯಕ ಕಾರಣಗಳಿಂದಾಗಿ ಅಥವಾ ಒಂದು ಏನೋ ದೈವ ದೈವಿಚ್ಛವಾಗಿ ಸಹ rakesh ಅವರ ಒಂದು ಸಾವನ್ನು ಕೂಡ ನೋಡ್ತೇವೆ ಕಾಂತಾರ ಚಾಪ್ಟರ್ ಒನ್ ತೆಗೆಯುವಾಗನ. ಇದಂಥ ಕೈಘಟನೆಗಳು ಆದರೂ ಕೂಡ ಕಾಂತಾರ ಚಾಪ್ಟರ್ ಒನ್ ಮೂವಿ ಯಾವುದೇ ಕಾರಣಕ್ಕೂ ಹಿಂದೆ ಹೆಜ್ಜೆ ಹಿಡ್ದ ಒಂದು ಬಹಳಷ್ಟು ಸಕ್ಸಸ್ಸನ್ನು ಪಡ್ಕೊಂತು. ಮತ್ತು ಇವತ್ತು ಒಂಬತ್ನೂರು ಕೋಟಿ ಮಟ್ಟ ಬಂದೈತಂದ್ರೆ ಇದರ ಹಿಂದೆ ಬಹಳಷ್ಟು ಶ್ರಮ ಐತೆ ಅಂತೇಳಿ ನನ್ನ ಅನಿಸಿಕೆ. ಆದ್ದರಿಂದ ನಮ್ಮ ಕಾಂತಾರ ಚಾಪ್ಟರ್ ಒನ್ನಿಗೆ ನಾ ಅನೇಕ ವಿಡಿಯೋಗಳು ಮಾಡಿದನು. ಅದ್ರೊಳಗೆ ಈ ವಿಡಿಯೋ ಸ್ಪೆಷಲ್ ಆಗಿರ್ತೈತಿ. ಯಾವ ಕಾರಣಕ್ಕಂದ್ರೆ ಒಂದು rakesh ಅವರ ಒಂದು ನೆನಪುಗಳನ್ನು ಇದ್ರೊಳಗೆ ನಾವು ಹಂಚಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದೆವು. ಅಂದ್ರೆ ಫಸ್ಟ್ ಹಾಫ್ ಏನು ಎಂಗೇಜಿಂಗ್ ಇತ್ತಲ್ಲ, ಅದಕ್ಕೆ ಕಾರಣ ಅಂದ್ರೆ rakesh ಅವರಂತ ಹೇಳ್ಬೋದು. ಅಂದ್ರೆ ನಾವು ಅಲ್ಲಿ ಏನು ಮಾರುಕಟ್ಟೆಯ ಒಂದು ಸನ್ನಿವೇಶಗಳು ಮತ್ತು ಬೇರೆ ಬೇರೆ ಕಾಮಿಡಿ ಸೀನ್ಗಳನ್ನು ಅವರು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು rakesh ಅವರ ಆತ್ಮಕ್ಕೊಂದು ಶಾಂತಿ ಅಂತ ಇರತೈತೆ. ಕಾರಣ ಎಲ್ಲ ಅಭಿಮಾನಿಗಳ ಹೃದಯದೊಳಗೆ ಅವರ ಆ ಕೊನೆಯದಾಗಿ ಒಂದು ಸಿನಿಮಾ ಮಾಡಿ ಕಸ ಎಲ್ಲ ಅಭಿಮಾನಿಗಳ ಮನದೊಳಗೆ ಉಳಿದು ಹೋದ್ರಂತೇಳಿ ನನ್ನ ಅನಿಸಿಕೆ. ಇದಾಗಿತ್ತ ಕಾಂತಾರ ಚಾಪ್ಟರ್ ಒನ್ ಮೂವಿಗೆ ಸಂಬಂಧಪಟ್ಟಂತ ಸ್ವಲ್ಪ ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.